ಇಲ್ಲ, ಸುಬ್ಬಿಗೆ ಬಾ ಅಂತ ಹೇಳೀನಿ, ಹೂವಾರ ಹರಿತಾಳ ಬಂದ್ರ ಇದನ್ನ ಹೂವಾರ ಹರಿಯಾಕನು ಆಳುಗಳು ಸಿಗುವಲ್ಲು. ಈಕಿನಾರ ಇಟ್ಕೊಂಡೇನಿ, ಈಕ್ಯಾರ ಬಂದಟ್ ಹರಿತಾಳ ಅಂದ್ರ ಈಕಿ ಹರಿಯಾಕ ಬರುವಲ್ಲ. ಇನ್ನೇನ್ ನಾನ ಹರ್ಕೊಲೆ ಇದನ್ನ ಅಟ್ಟುನು ಇನ್ನ. ಆದ್ರೂ ಭಾಳ ಆಕತ್ತಿದ್ವಲ್ಲ ಇದು, ಒಬ್ಬಗ ಹರಿಬೇಕಂದ್ರ ಒಂದ್ 8 ದಿನಾರ ಹರಿತೇನೆ ನಾನು ಇದನ್ನ. ಈಕೆ ಬಗ್ಗೆ ಬಂದ್ರ ಇಬ್ಬರು ಕೂಡಿ ಬಡ ಬಡಾರ ಹರಿತೇವೆ ಇವನ್ನ. ಹೂವು ಚಲೋ ಬಂದತ್ ನೋಡಿ ಈ ಸಲಕ. ಆದ್ರೂ ಹೂವಿನ ರೇಟರ ಅಟ್ ಹತ್ತಿರ ಸುಬ್ಬಿಗೆ ಏನಿಲ್ಲ, ಮಲ್ಲಿಗೆ ಹೂವು ಮಾಲಿ ತಂದ ಫಸ್ಟ್ನೇ ತರ ಗ್ರ್ಯಾಂಡರ್ ಅಕ್ಕಾವು. ಹೂವರ ನೋಡ್ರ ಇನ್ನಟ್ ಆಗ್ಬೇಕಿದೆ ನೋಡುನ. ಆಧಾರ ಆಗೈತಿ ಏನ್ ಇಲ್ಲು. ಬರಾಕತ್ತಾಳ ಇನ್ನ ಈಕಿ. ಈ ಕಡೆ ಅದಾಳ, ಈ ಕಡೆ ಆ ಕಡೆ ಕಾಣವಳಲ್ಲ. ಹಾ, ಅಲ್ಲೇ ದಾರ್ಯಾಗನ ನೋಡ್ತಾನ ನಿಂದ್ರ, ಅಲ್ಲೇ ಬರಾಕತ್ತಿರ್ಬೇಕು ಈಕಿ.
ಹರ್ಯಾಕ ಹರ್ಯಾಕ ಬಾ ಅಂತಾನ, ಏನ್ ಹರ್ಯಾಕ ಬಾ ಅಂತಿದ್ದ ನಾವ್ ನನಗ? ಹೂ ಅದಾವೋ ಏನ್ ಅದಾವೋ ಯಾರಿಗ್ ಗೊತ್ತ. ಹೂವಿನ ತ್ವಾಟ ಐತಿ. ಅಯ್ಯ, ಇಲ್ಲೇನ್ ಐತಿ ಅಲ್ಲ, ಬಾ ಅಲ್ಲಿ ಮುಂದಕ್ಕ. ಏನ್ ಮಾಡಾತಿ ನೀನ?
ಬಾ ಬಾ, ಏನ್ ಆರತಿ ಮಾಡಿ ಕರಿಬೇಕ ನಿನ್ನ ಹೂ ಹರಿಯಾಕ?
ಆರ್ತಿ ಮಾಡಿ ಏನ ಕರಿತಿ? ಹರ್ಯಾಕ ಕರಿತಿ. ಮೊದ್ಲ ಹರ್ಯಾಕ ನೀನು ಹರ್ಯಾಕ ಬರುದು ಆರ್ತಿ ಮಾಡಿ ಕರಿತೀನ?
ಹಾ, ಏನಾಗಲ್ ಬಾ, ಅದೇನೇನ್ ಬಾ, ತಗ್ಗ ದೊಡ್ಡದಿಲ್ಲ ಬಾ.
ಕೈಯಾರ ಹಿಡಿ ಬಾ ಒಂದಿಟ್ಟ. ನನ್ನ ಗಂಡಗ ಸುಳ್ಳು ಹೇಳಿ ಬರ್ಬೇಕಲ್ಲ ಮನ್ಯಾಗ. ಬರೇ ಹರ್ಯಾಕ ಬಾ ಹರ್ಯಾಕ ಬಾ ಹರ್ಯಾಕ ಬಾ ಅಂತಿ. ಅದ್ ಏನ್ ಹರ್ಯಾಕ ಬಾ ಅಂತಿ ನನಗ್ ನೀನು?
ಅದ್ ದಿನ ಹೇಳುದನ್ನ ನನ್ನ ಒಟ್ ಹರಿ ಬಾ ಹರಿ ಬಾ ಅಂತೇಳಿ.
ಮತ್ ನೀನು ಎಷ್ಟಂತ ಹರಿಲಿ ಹೇಳ? ಹರ್ದ್ ಹರ್ದ್ ನೀನ್ ಗಟ್ಟಿ ಐತಿ ಬಿಡ. ಅದ್ ಎಷ್ಟಂತ ಹರಿಬೇಕದನ್ ತಗೊಂಡ್ ಅಂತೇನ್ ನಾನು.
ಅದು ಗಟ್ಟಿ
ಅದೆಷ್ಟ್ ಬಂದಿದ್ದಾವ್ ನೀನು ಹರ್ಯಾಕರ ಅಂತನ್ನ.
ನೋಡಿ, ಇನ್ನ ಬಾಳ ಬರ್ಬೇಕಾಗಿತ್ತು, ಕಡಿಮೆ ಬಂದಾವ ಇವ ಈ ಸಲಕ.
ಕಡಿಮೆ ಬಂದಾವ ಇವ್ ಎಲ್ಲಿರ ನೋಡಿ, ಇವ್ನ್ ಯಾ ನಮ್ನಿ ಕಾಣಕತ್ತಾವ ನೋಡ. ಹರ್ದ್ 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 ಕೈಯಾಗಿನ ನರಾನ ಸತ್ ಹೋಗ್ಬಿಟ್ಟಾವ್ ನನಗ.
ಅಲ್ಲ ಅಲ್ಲ, ಇನ್ನಷ್ಟ ಆದ್ರ ಚಂದ ನನ್ನ ಹರಿಯಾಕನು ಇಂಟ್ರೆಸ್ಟ್ ಬರ್ತೈತ ಅವನ.
ಹಾ,
ಈಗ ಇಷ್ಟ ನನ್ನ ಹರಿಯಾಕ ಎಷ್ಟ್ ದಿನ ಆತ್ ನಿನಗೆ ಹೇಳಾಕೈತಿ ನಾನು.
ಎಷ್ಟ್ ದಿನ ಆತ್ ಮತ್ ದಿನಾ ನೀನ್ ಹೇಳುದ ಮುಂಜಾಲಿಂದ ಸಂಜೆ ಮಟ ಬಂದ್ರ ನಂದು ಬಾಡ್ತತಂತಿ. ಮತ್ ನೀನ್ ಬಾಡಿದ್ರ ಏನ್ ಮಾಡ್ಬೇಕ್ ನಾ? ಮತ್ 6-7 ಗಂಟೆ ಮ್ಯಾಲ್ ಬಾ ಅಂತಿ. 6-7 ಗಂಟೆ ಮ್ಯಾಲ್ ಬಂದ್ರ ಅಟ್ಟ ಅಳತತ ನಿಂದ.
ಹಾ, ಅವಾಗ ಆದ್ರ ನಮ್ ಬಿಸಿಲಿಗೆ ಯಾವಾಗಿದ್ರು ಅಳ್ಳುದಿಲ್ಲ ಅವ, ಬಾಡ್ತದ ನಂದ.
ಹಾ, ಮತ್ ಅದ್ಕ ಬಾಡ್ತತಿ ಅಳತತಿ ಅಂತಿ.
ಸಂಪತ್ನ್ಯಾಗ ಆದ್ರ ಅಳತದ.
ಮತ್ ಈಗ ಸಂಪತ್ನ್ಯಾಗ ಬಂದೇನಿ, ಮತ್ತ್ಯಾಕ್ ಬೈತಿ ನನಗ?
ಅಲ್ಲ, ಮನ್ಯಾಗ ಏನ ಗಂಡಗ್, ಅಲ್ಲ ಮನ್ಯಾಗ ಗಂಡಗ ಏನೇನ ಗಪ್ಪನ ಮಕ್ಕೊಂಡಿದ್ದಿನ ಹಾಸಿಗೆ ಹಾಕೊಂಡ
ಹರಿತೇನಿ ನಡಿ ಮುಂದ್ ನಡಿ. ಮತ್ ಅವಂಗ್ ಮನ್ಗಿಸ್ ಬರ್ಬೇಕಲ್ಲ ನಿಂದ್ ಹರ್ಯಾಕ್. ಮತ್ ಅವಂಗ್ ಸಮಾಧಾನ ಮಾಡಿ ಇಟ್ಟು ನಾನ್ ಬರ್ಬೇಕು.
ನೋಡ್, ನನ್ನ ಅವಾಗ ಅವಾಗ ಸಮಾಧಾನ ಮಾಡಟ.
ಸಮಾಧಾನ ಮಾಡ್ತೇನ್ ತಗೋ, ನಿನ್ನೂ ಸಮಾಧಾನ ಮಾಡ್ತೇನ್. ಮತ್ ಬಂದೇನಲ್ಲಿ ನಿನ್ ಸಮಾಧಾನ ಮಾಡಾಕ್ನ. ನೀ ಕೊಡುದ್ ಎಷ್ಟ್? 50 ರೂಪಾಯಿ. ಅದಕ್ಕೂ ಯಾವಾಗ ಬರ್ಬೇಕು? ನಂದ್ ಬಾಡ್ತತಿ, ನಂದ್ ಅಳ್ತತಿ, ನಂದ್ ಎದ್ದೈತಿ, ನಂದ್ ಮಕ್ಕೊಂಡೈತಿ, 8ರ ಮ್ಯಾಲ್ ಬಾ 7ರ ಮ್ಯಾಲ್ ಬಾ ಅಂತ ಹಾಡ್ತಿ.
ನಂದು ಏನೋ ಇದ್ರೂನು ಅದ್ರ ಮ್ಯಾಲ ಅಳತದ.
6ರ ಮ್ಯಾಲ ಅಳುದ್ ಬಿಡು ನಿಂದ.
ಹಾ, ಅದ್ರ ಒಳಗ ಬಂದ್ ಹರಿದ್ರದು ಬಾಡ್ದದ.
ಇಷ್ಟ ಅಳ್ಳಿದ್ರತಿ ಹರಿಯಂಗಿಲ್ ಬಿಡದನ್ ಬಂದ.
ಹಾ ಹಾ, ಅದನ್ನ ಅದ್ರ ಮ್ಯಾಲ ಬಂದಟ್ಟ ಹರಿಬೇಕು.
ಹಾ,
ಒಂದಿತ್ತು ಮುಂಜಾಲ್ಯಾಗ ಬಂದ್ ಹರಿಬೇಕು ಅವನು.
ಅಷ್ಟ್ ಲಘು ಎದ್ದ ಬಿಟ್ಟಿರ್ತತನ ಮುಂಜಾನೆ ಅದ್ರದ್ ಅಳ್ಳೇ ಬಿಟ್ಟಿರ್ತತನ.
ಮುಂಜಾಲಾಗಾರ ಮಲ್ಲ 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 ಅಂತದ.
ಹಾ, ಮಲ ಮಲ ಚಲೋ ಅಂತತ್ ಬಿಡೋದು.
ಈಗ ಆದ್ರೆ ಇನ್ನಟ್ ಬಿಸಿಲಿಗೆ ಅಟ್ ಇದಾಗಿ
ಎಷ್ಟ್ ತರ ಐತ್ ಅದ್ರಾಗನ ಎಷ್ಟ್ ತರ ಕುಡಿಸಿ ಅದ್ರಾಗ್ನ?
ಅದ್ರಾಗ ಒಂದ್ ಕೆಂಪ್ ಐತಿ, ಒಳ್ಳೆ ಇದ್ರ ಕಲರ್ನು ಐತಿ, ಹಳದಿ ಕಲರು ಐತಿ.
ಹಳದಿ ಕಲರ್ ಐತಿ. ಆತ್ ತಗೋ, ಚೀಲ ತಂದಿನ ಏನ್ ಮಾಡಿ ಮತ್ ಬಡ ಬಡ ಹರದರ ಹರಿತೇನಿ.
ಈ ಕಡೆಂತ ಹರಿತೀವಿ ಏನ ಆ ಕಡೆಂತ ಹರ್ಕೊಂತ ಹಿಂಗ್ ಬರ್ತೀಯ?
ಯಾಕಡಿಂದ ಹರದ್ರು ಒಂದ ಐತಿ.
ಹಂಗಂದಿ?
ಹಾ, ನೀರ್ ಗೀರ್ ಕುಡುದು ಒಂದಿಟ್ ರೋಡಿಗ್ ಕುಂತ ಬರ್ತೇನಂತ ಬಾ.
ಅದೇ ರೋಡಿಗೇನ ಕುಂದ್ರ ನಡಿ ಮೊದಲ. ಬಾಳ ದಣದಿ ಇಟ್ಟ ಮಟ್ಟ ಬಂದ ರೋಡಿಗೆ ಕುಂತ ಬಂದ್ ಮತ್ತ ಹರಿಯಾಕ ಚಾಲೂ ಮಾಡಂತ್ಯ.
ಹಾ ಹಾ,
ರಾತ್ರಿ ಆದ್ ದಿನ ಚಂದ ಹೇಳ್ತದ ಇನ್ನ.
ಅದ ರಾತ್ರಿಯಾಗಿಂದ ಮಾಡಿಸ್ಕೊಳಕ್ ಬಿಡು ನೀನ್. ಇದಕ್ ಹರ್ಯಾಕ ಅಷ್ಟ ಬಾ ಅಂತಿ, ಮತ್ ಎದಕರ ಬಾ ಅಂದಿ ನನಗ?
ಮತ್ ರಾತ್ರಿ ಎರಡು ಕೆಲ್ಸ ಆಕ್ಕನ.
ಎಲ್ ಬಿಟ್ ಬಂದಿ ನೀನ್ ಹೆಂಡ್ತಿನ ಹರ್ಯಾಕ ಕರ್ಕೊಂಡ್ ಬರ್ಬೇಕಿಲ್ಲ? ಮನ್ಯಾಗ ಅಟ್ಟ ಇಟ್ಟ ಅಟ್ಟ ಮಾಡಿ ಮಾಡಿ ಮನಗಿಸ್ ಬಂದ್ ಬಿಡಾಕಿನ.
ಆಕಿ 2 ದಿನ ಹರ್ದ್ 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 ಕೈಯ ನೋವು ಬಂದ್ಬಿಟ್ಟಾಕಿ.
ಮತ್ ನನಗ್ ಹರದ್ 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 ನನಗ್ ನೋವು ಬರುದಿಲ್ ಬಿಡ.
ನೀ ಅಟ್ ಶಕ್ತಿ ಇದೆಯಲ್ಲ, ಅದ್ ಆಕಿ ಏನು ಎಲ್ಲ ಇದಾಗಿ ಹೋಗ್ಬಿಟ್ಟದ.
ಹೌದ, ಅದೇನ ಶಕ್ತಿ. ಹಾ, ಚಲೋ ಆತ್ ಬಿಡು.
ಬಾ, ನೀರ್ ಗೀರ್ ಕುಡಿದ್ ಬಂದ ಈ ಕಡೆಂತ ಹರಿ, ನಾ ಆ ಕಡೆಂತ ಹರ್ಕೊಂತ ನಾ ಬರ್ತೇನೆ.
ಹಾ, ಯಾಕ ನನ್ ಬಾಜುಕ ಹಿಡಿಯಲ್ ನೀನು ಹರ್ಯಾಕ?
ಅಂದ್ರ ಮತ್ ಹಿಂಗ ಹರಿಯುವಾಗ ಮತ್ ಎಲ್ಲೇನ ದೊಗ್ಗಿ ಗಿಗ್ಗಿ ಬಂದ್ ಕಿವುದ್ ಗಿವುದಿ ಅನ್ನೋ ಹೆದರಿಕೆ.
ಇಲ್ ತಗೋ, ತಿವಿದಿಲ್ ತಗೋ. ಇಲ್ಲೇ ಬಾಜುಕ ದೊಡ್ಡ ದೊಡ್ಡ ಬಿಟ್ಟಿ ಮನ್ಕೊಂಡ್ ಉಳ್ಯಾಡುವಂತಾವ್ ಬಿಟ್ಟಿ ಪಟ್ಟಿನ.
ಮತ್ ಇವು ಆತ
ಮಕ್ಕೊಂಡ್ ಉಳ್ಳಾಡ್ತೀಯ ನೋಡಿದ್ರಾಗ ಇಂತಿಂತಾವ್ ಬಿಟ್ಟಿ.
ಅಲ್ಲ ತಂಪಿಗೆ ಆತ ನೀರು ಗೀರದು ಹಾಸಾಕ ಅಂತ ಹೇಳಿ ಬಿಟ್ಟೇನಲ್ಲಿ.
ತಂಪಿಗೆ ಆತ್ ತಗೋ ನಡಿ, ಕೈ ಪೈ ಹಿಡ್ಕೊಂಡ್ ಓಡಾಕ್ ಚಾಲೂ ಮಾಡ್ತೀಯಲ್. ನೀರ್ ಕುಡಿಯಾಕ ಕುಡಿಯಾಕ ಅಂತ ಹೇಳಿ ಹರ್ಯಾಕ ಅಂತ ಹೇಳಿ ಕರ್ಸಿ ಕ್ಯಾಸ ಹರಿದ್ ನೋಡಿದ್ರ ಅಲ್ಲಿ ಐತಿ. ಇಲ್ಲೇ ಸನಿ ಮಾಡಿ ಜ್ವಾಳದ ಹೊಲಕ್ ಕರ್ಕೊಂಡ್ ಬಂದಿಯಲ್ ನನ್ನ.
ಜೋಳದ ಹೊಲನು ಇಲ್ಲೇ ಐತಿ, ಇಲ್ಲಿ ಮುಂದನು ಹತ್ತಿ ಹೊಲ ಐತಿ. ಬಡ ಬಡ ನೀರ್ ಕುಡಿ.
ಹಾ,
ಕುಡಿದ ಹರಿದಾದ್ಮೇಲೆ ಇದನ್ನ ಅಗಲೀಶ ಬಿಡ್ಸುದೈತಿ ಇದನ್ನಟ.
ಏನ್ ಈಗ ಹತ್ತಿ ರಾತ್ರಿ ಕರ್ಕೊಂಡ್ ಬಿಡಿಸ್ತೀಯ ನನ್ನ?
ಅದಕ್ಕೇನ್ ತೂಕ ಬರ್ತೈತೆ ರಾತ್ರಿ ಬಿಡಿಸಿರುನು.
ರಾತ್ರಿ ಬಿಡಿಸಿರ್ ತೂಕ ಬರ್ತತಿ?
ಅದು
ನಾವ್ ಅಲ್ಲಿಪ್ಪ, ನನ್ ಗಂಡ ಹೊಡಿತಾನ ನನ್ ರಾತ್ರಿ ಎದಕ್ಕೂ ಹೋಗ್ಬೇಡ ಅಂತಾನ, ರಾತ್ರಿ ಕೆಲ್ಸಕ್ ಹೋಗೋದಿಲ್ಲ ನಾ.
ರಾತ್ರಿ ಮುಂಜಾಲಾಗ ಲಘುವಾರ ಬಾ, ತಂಪತ್ನ್ಯಾಗ ತಂಪತ್ನ್ಯಾಗ ಬಂದ್ ಬಿಡಿಸಿರ ಬಾರಿ.
ಹಾ ಹಾ, ನೀನ್ ಬರೇ ಹಗಲಿ ರಾತ್ರಿ ಇಂತಾವ್ ನಿನ್ ಕೆಲ್ಸ. ಮದ್ದಿನಾಗ 10 ಗಂಟೆಗ್ 10 ಗಂಟೆಗ್ ಇಲ್ಲೇ ಇಲ್ಲನ?
ಅಂಥವೆಲ್ಲ ಕೆಲಸ ಅದು ಬಿಸಿಲಾಗ ಬಾಡ್ತಾವ ನಮಗೆಲ್ಲ, ಅಂಥವ್ ಹಾಕ್ತೀವಿ ನಾವು.
ಏನ್ ಬಡ್ತಾವು?
ಅವ ಹೂವು ಈಗ ಹತ್ತಿ.
ಹತ್ತಿ ನೀನ್ ಆರಕ್ ಬರ್ತದ ನಿಂದ?
ಅದು ಆರ್ಕಿ ಬಂತೆ ಅಂದ್ರೆ ತೂಕ ಕಡಿಮೆ ಬರೋದಿಲ್ಲ, ಅದ ಕಡಿಮೆ ಬರ್ತತ್ ಭಾಳ.
ಹಾ, ಮತ್ ಹೂವ?
ಹೂವು ಈಗ ಅದೂನು ಮತ್ತ ತಂಪತ್ನ್ಯಾಗ ಬಿಡಿಸಿರೋ ತೂಕರ ಜಾಸ್ತಿ ಬರ್ತತ್ ಅದಕ್ಕೂ. ಇಲ್ಲಿಕರ್ ನೀರ್ ಹೊಡಿಬೇಕಾಕತ್ ಮತ್.
ಹಿಂಗಾದ್ರ ನಾ ಬರುದಿಲ್ಲ ನಿನ್ ಹೊಲಕ್, ಯಾರ್ನಾರ ನೋಡ್ಕೊಂಡ್ ಬಿಡ್ನಿ. ಹಗಲಿ ಬಾ ರಾತ್ರಿ ಬಾ ಅಂತಂತಿ ಬರೇ.
ನೀನು ರಾತ್ರಿ ಅಷ್ಟ ಬಾ,
ಮತ್ ರಾತ್ರಿ ನಾನು ನನ್ ಗಂಡ ಎಲ್ಲಿ ಕಳ್ಸುದಿಲ್ಲ ನನ್ ರಾತ್ರಿ.
ಏನ್ ಹೇಳ್ಕೊಂಡ್ ಬಾ ಅಲ್ಲ.
ಹೇಳ್ಕೊಂಡ್ ಬರಾಕ ಹಗಲಿ ಅಷ್ಟ ಹೋಗ್ ಚಂದ ಮಠ ಹೋಗ್ಬೇಕಾರ ದುಡ್ಯಾಕಂತ ನಿನ್ ಕಡೆ ರೊಕ್ಕ ಇಸ್ಕೋಬಾರ್ದು. ಇಸ್ಕೊಂಡ್ ಒಮ್ ಹಗಲಿನೂ ಬಾ ಅಂತಿ, ಒಮ್ ರಾತ್ರಿನೂ ಬಾ ಅಂತಿ. ನೀ ಹೇಳ್ದಂಗ್ ಕೇಳಾಕ ಆಗುದಿಲ್ಲ ನನಗ, ನಾ ಬರುದಿಲ್ಲ ನೋಡ.
ಈಗ ಹೆಂಗ್ ಮಾಡಾಕಿ, ಏದಾರ ಇದು ಬರೇ ಬಿಡಿಸೋದು ಅಷ್ಟೇ ಇದೆ.
ನಾ ಬಿಡ್ಸುದರ ಇರ್ಲಿ ಎಂತಾದರ ಇರ್ಲಿಪ್ಪ, ನಾನ್ ಏನ್ ಮಾಡ್ಲಿ, ನಾ ಬರುದಿಲ್ ತಗೋ, ನೀ ಯಾರಿಗಾರ ನೋಡ್ಕೊಂಡ್ ಬಿಡ್.
ಯಾರನ್ನ ಯಾಕೆ ನೋಡ್ಕೊಲಿ ಮತ್ತೆ? ಇಡೀ ದಿನ ಹೆಂಗ್ ನೋಡ್ಕೊಂಡಿದ್ದೀನಲ್ಲ, ಮತ್ತೆ ಇದ್ಯಾಕೆ ಇದು ಹಿಂಗ್ಯಾಕೆ ಎಬಸ್ತೀನಿ ಯಾವಾರ ಇದನ್ನ?
ಎಬಸ್ತಿ ಅಂತ ಒಂದ್ ದಿನ ಚಂದ, ಎರಡ್ ದಿನ ಚಂದ, ನಾನು ಎಷ್ಟ್ ದಿನ ಆತ್ ನನ್ ಗಂಡಗ್ ಹೇಳಿ ಬರ್ಲಿ ಹಂಗ?
ಹಾ, ಮತ್ತೆ ಹೇಳಿ ಬರ್ಬೇಕು ಮತ್ತ. ಯಾಕೆ ರೊಕ್ಕ ಕೊಡ್ತೀವಿಲ್ಲ ಅವಂಗೂ?
ರೊಕ್ಕ ಕೊಂಡಿ, ರೊಕ್ಕ ಬ್ಯಾಡ ನನಗಂತ ನಾವ.
ರೊಕ್ಕ ಬ್ಯಾಡ ಅಂತ ಅಂದ. ಆತು, ಹಂಗೆ ಮಾಡಬೇಡ, ಆಳ್ಗಳು ಒಂದು ಇಲ್ಲ ಅದೇಟ ಇದಟ.
ಅದನ್ನ ಆಳ್ಗಳು ಇಲ್ಲಂದ್ರ ನೀನು ಹಿಂಗ್ ಮಾಡ, ಚಂದ ಮಟ ಇಟ್ಕೊ ನಿಂದ.
ಹ್ಞೂ ಹಾಂ ಹ್ಞೂ
ಬಾಡುದು ತೂಕ್ ಬರ್ಲಿದ್ದು ಹಾಕಾಕ್ ಹೋಗ್ಬೇಡ ಮುಂದಿನ ವರ್ಷಕ್ಕ.
ಮತ್ತೆ ಎಂಥವು ಹಾಕ್ಲಿ?
ಬಿಸಿಲಾಗ ಮಾಡುವಂತದ್ ಹಾಕ.
ಬಿಸಿಲಾಗ ಮಾತಾ ಮಾಡುವಂಥದ್ದು ಹಾಕ್ಲಿ.
ಹಾ.
ಬಿಸಿಲಾಗಾರ ಮನುಷ್ಯ ಜಳ ಇರ್ತತಿ.
ಹಾ.
ಜಳದಾಗ ಅದೊಟ್ ಜಳ ಇದೊಟ್ ಜಳ ಅಂದ್ರೆ ಚಂದ ಆಗುದಿಲ್ಲ ಅದ.
ಚಂದ ಆಗುದಿಲ್ಲ, ನೀನು ನಟಿಗೆ ನಡ್ತಾವ ಮತ್ ಏನಾರ.
ಹ್ಞೂ, ಮತ್ತು ಇವು ಅಕ್ಕ ಬಿರುಸು ಭಾಳ ಆಕ್ಕಾವ, ಮಿದುವಾಗಿ ಆಗುದಿಲ್ಲ ನಮಗೆ.
ಹೌದ್ ಹೌದನ?
ಹಾಂ.
ನೀ ಹೆಂಗ್ ಮಾಡವ್ ನೋಡ್, ನಂದ್ ಮಾತ್ರ ಹಿಂಗೈತಿ, ನಿನ್ ತಿಳಿದಂಗ್ ಮಾಡ.
ಹ್ಞೂ, ಇಲ್ಲೇಟ್ ಹಂಗ ನೋಡಿ ಬರೋಣ ಬಾ ಇಲ್ಲಿ ಹತ್ತಿ ಏಟ ಹತ್ತಿ.
ಅಲ್ಲಿ ನೋಡ್ರಿ ಹರ್ಯಾಕ್ ಬಾ ಹರ್ಯಾಕ್ ಬಾ ಅಂತಿ, ಅದ್ ಹರಿದ್ ನೋಡಿದ್ರ ಅಲ್ಲಿ ಐತಿ, ಇಲ್ಲಿ ಜ್ವಾಳದ ಹೊಲ ಹತ್ತಿ ಹೊಲ ಸನೆ ಮಾಡಿ ಕರ್ಕೊಂಡ್ ಬಂದ್ ಕುಂದಿರ್ತಿ ನನ್ನ.
ಮತ್ತು ಇದನ್ನು ನೋಡಿ ತೋರಿಸ್ಬೇಕಲ್ಲ ನಿನಗೆ, ಅದಕ್ಕೆ ತೋರ್ಸಾಕ ಕರ್ಕೊಂಡ್ ಬಂದೇನಿ.
ಆತ್ ತಗೋ ತೋರ್ಸಂತಿ ಬಾ.
ಕಟ್ ಕೊಡು.
ಆತ್ ನಡಿ, ಮತ್ ಹತ್ತಿ ಹೊಲಕ್ ಹೋಗೋಣಂತಿ. ನೀನು ಬಿಡ್ಲದ್ದ ನಿನ್ ನನಗ್ ಇಟ್ಕೊಂಡಿದ್ದನ್ ಕರ್ಮ ಐತಲ್ಲ, ನಿನ್ ಬಿಡ್ಲದ್ದ ಕರ್ಮ ಏನ್ ಮಾಡ್ತಿ ಮಾಡ್ ನಡಿ. ಅಲ್ಲ, ಹೆಂಡತಿ ಕರ್ಕೊಂಡ್ ಬರ್ಬೇಕಿಲ್ವ?
ಅಲ್ಲ, ಅದನ್ನ ಹಿಂತಿದ್ದು ಏನು ತೊಗೊಂಡು ಏನು ಮಾಡೋದು? ಎಲ್ಲ ರಾತ್ರಿ ಇದನ್ನ ಮುಗಿದು ಹೋಗಿರ್ತೈತೆ ಅದ್ರ ಸಂತಿ.
ಹಗಲಿನು ಕರ್ಕೊಂಡ್ ಬರ್ಬೇಕಕ್ಕಿನ್ನ ಮಂದಿ ಹೆಣ್ಮಕ್ಳು ಹಿಂಗ್ ಗಂಟ್ ಬೀಳ್ಬಾರ್ದ್ ನೀನ.
ಹಾಗೆ ಹಂಗಲ್ಲದ, ಏನು ದಂತ ಬಿದ್ರೆ ಏನಾತು ಈಗ?
ಏನಾತಂತ ಅಂದ್ರ
ಅದೆಲ್ಲ ಸಂತಿ ಬಗೆ ಹರಿದಿರ್ತೈತೆ ಅಲ್ಲೇ ರಾತ್ರಿ ನನ್ನ.
ಮತ್ ನಮ್ದು ಸಂತಿ ಬಗೆ ಹರಿದಿರ್ತತ್ ರಾತ್ರಿ.
ಈಗೂ ಸಂತಿ ಚಲೋ ಐತೆನ?
ಹಾ, ಮತ್ತ ನಿಂದ್ ಹೆಂಗ್ ಇರ್ತತಿ ಹಂಗ ಇರ್ತತ್ ನಮ್ದು.
ಇದು ನೋಡು, ಅಲ್ಲಿ ಐತೇನಲ್ಲ ಮನಿ.
ಈ ನಮನಿ ಕಸದಾಗ ನಾನೇನ್ ಸಾಯಿ ಹೊಡ್ಯಾಕ ಕರ್ಕೊಂಡ್ ಹೋಕ್ಕೇನ ಇದ್ರಾಗ?
ಇಲ್ಲ, ಅಲ್ಲಿ ಮುಂದೆ ರೋಡ್ ಐತಲ್ಲೇ.
ಹಾ.
ಇದಟ್ ಹತ್ತಿ ಇದಷ್ಟು ಐತಿ, ಅದ ಹರಿದೈತಿ.
ಹಾ. ಹಾ.
ಇದೇನು ಬಿಡ್ಸುದ್ ತಗೋ ಇದು.
ಅದ ಬಿಡ್ಸಾಕ ತೆಗೀದೈತಿ, ಬಿಡ್ಸುದ್ ಹೊಟ್ಟೆಯಾಗಿಂದ ಹೊರ್ಕೋದೈತಿ, ಬಿಡ್ಸುದೈತಿ ಅಂತ ಹೇಳಿ ಕರ್ಕೊಂಡ್ ಬರ್ತಿ.
ಹ್ಞೂ ಹಾಂ,
ಮಾಡ್ ಮಾಡ್ ನೀನ ಮಾಡ.
ಏನು ಮಾಡಲಿ ನಾನು?
ಬಿಡ್ಸುದು.
ಮತ್ತು ನೀ ಏನು ಮಾಡ್ತಿ? ಇಬ್ಬರು ಕೂಡ ಬಿಡಿಸೋಣ ಅದಟ.
ಇಬ್ರು ಕೂಡೆ ತಳಗ ಮ್ಯಾಲ ಕೂಡೆ ಬಿಡ್ಸಿದ್ರ ಆತ್ ನಡಿ.
ಹಾಂ, ಕೆಳಗಿನ್ನು ನೀ ಬಿಡಿಸ್ತ, ಮ್ಯಾಗಿನ್ನು ನಾ ಬಿಡಿಸ್ತ.
ಅಷ್ಟ ಮಾಡಂತಿ ತಗೋ, ತಳಗಿಂದ ನೀನ ಬಿಡ್ಸಂತಿ.
ಹಾಂ, ಅದಕ್ಕೆ ಇದಟ್ ಬಿಡ್ಸೋಣ ಈಗ ಅದನ್ನ ನನ್ನ.
ಆತ್ ತಗೋ, ಟೈಮ ಆತ, ಕತ್ಲ ಆಗಾಕ್ ಬಂತ.
ಹಾಂ,
ಮತ್ ಇನ್ನೊಂದ್ ಏನ್ರ ರೋಡ್ ತೋರ್ಸುದೈತ ನಮ್ ಮನಿಗ್ ಹೋಗುದ್ ನೀನ?
ಇಲ್ಲ ಹಂಗ ಮತ್ತೆ ಇದೇ ಹೊಲದ ದಾರಿ ಅಟ್ ತೋರಿಸ್ತಾನೆ.
ಹಾ.
ನಾಳೆಗೆ ಗಪ್ಪನ ಬಾ ಲಗುನ.
ಲಗುಟ್ನ ಬರ್ತೇನಂತ ತಗೋ.
ಮುಂಜಾಲಾಗ ಇನ್ನ ಸೂರ್ಯ ಏಳಕ್ಕಿಂತ ಮೊದ್ಲು ಬಾ, ತಂಪೊತ್ನ್ಯಾಗ ಆದ್ರ ಚಂದ ಆಕತಿ ಇದ.
ನೀನ್ ತಪ್ಪಂತ್ಯಾಗ ಮಾಡುವಂತ ಕೆಲಸ ಅದಾವ ಎರಡು.
ಹ್ಞೂ, ಅದಕ್ಕೆ
ಅದು ಅದ ಐತಿ, ಇದು ಮಿದು ಒಂದು ಅದ ಐತಿ, ಹರಿದುನು ಅದ ಐತಿ ನಿಂದ.
ಅದಕ್ಕೆ
ಹರದ್ ಹರದ್ ಎದಕ್ ಬರ್ಬೇಕ್, ಗಟ್ಟಿ ಐತಿ ಇಲ್ಲಿ ನೋಡ್ಕೊ ಮೊದ್ಲ.
ಗಟ್ಟಿ ಐತಿ, ಅದೇನು ಹರಿಯಾಕ ಏನು ಹರಿದ್ರು ಲೂಸ್ ಆಗೋದಿಲ್ಲ. ಮತ್ತೆ ನಾವು ಇದನ್ನ ಮಾಡ್ತೇವೆ.
ಬಾ ಬಾ.
ಆತು, ಹಂಗಾರ ಹಿಂಗ ನಡೀದ.
ಮತ್ ರೋಡ್ ಹಿಡ್ದ ಆತಲ್ಲ ಇನ್ನ ಹೋಗುನಲ್ಲ ಇನ್ನ.
ಏ ಇಲ್ಲ, ಇವು ಒಟ್ಟ ಉದ್ದನ್ನು ಹಿಂಗೆ ಇತ್ತಿತ್ತು ಉದ್ದ ಅದ ಇವು.
ಉದ್ದಂದು ಬೆಳ್ಸಿ.
ಮತ್ತೆಲ್ಲ ಉದ್ದ ಅಂದನು ಮತ್ತೆ ಎಲ್ಲ ಏನು ರೋಂಡ ಅಷ್ಟ ಬೆಳೆಸಿರ್, ಮತ್ತೆ ಉದ್ದ ಅಂದ್ ಬೇಡ ನಮಗ.
ನಾ ಅಗ್ಲನು ಅಷ್ಟ ಬೆಳ್ಸ್ಯಾನಂತ ಮಾಡಿದ್ನಿ ನಾನ.
ಏನ್ ನೋಡು, ಇದು ಉದ್ದ ಅಂದ್ ಐತಿದ.
ಯಾವ್ದ?
ಇದನ್ನ ಯಾವಾಗ ಬೇಕಾದಾಗ
ಹಾ.
ಎಲ್ಲ ಎಲ್ಲ ಮತ್ತೀಗ ಆಗಲ್ಲ ಅಂದ್ ಇರ್ತೈತಲ್ಲ, ಮತ್ತೆ ಉದ್ದ ಅಂದ್ ಹಾಕಕ್ ಬೇಡ. ಅದಕ್ಕೆ ಇದನ್ನ ಉದ್ದನ್ನು ಬೆಳ್ಸ್ಯಾನ ನಾನು ಇದನ್ನ.
ಇದನ್ನು ಎಷ್ಟಿರ್ಬೋದು ಇದ ಅಳತಿ ಮಾಡಿದ್ರ ಏನಿಲ್ಲ ಅಂದ್ರು ಈ ನಮೂನಿ.
ಹಾ ನೋಡಿ, ಒಂದ್ ಏನಿಲ್ಲ ಅಂದ್ರು ಒಂದ್ 7 ಇಂಚ್
ಅವ್ ನೋಡ್ರಿ ಇಂತಿಂತ ಬೆಳ್ಸಿ, ಈಗ್ ನೋಡ್ರಿ ಇಷ್ಟ ಉದ್ದ ಬೆಳ್ಸಿ, ಎಷ್ಟರ ಉದ್ದ ಇರ್ಬಾರ್ದ್ ನಿಂದ.
ಅಲ್ಲ, ಒಂದ್ 7 ಇಂಚ್ ಮಟ ಅಷ್ಟನ ಬೆಳಿತೈತಿ ಅದು. ದಪ್ಪ ಭಾಳ ಆಕತಿ ಇದು.
ಹಾ.
ಅದು ಹೆಂಗ್ ಇದ್ ಆಕತ್ತಲ್ಲ, ಅದ್ರದ್ದು ಪಿಂಡ ಹೆಚ್ಚಾಕತ್ತಲ್ಲ, ಹಂಗಂಗ ದಪ್ಪ ಆಕತಿ.
ಹಾ. ಉದ್ದಂದು ಬೇಕು, ಅಗ್ಲಂದು ಬೇಕು, ದುಂಡಂದು ಬೇಕು, ಎಲ್ಲದಕ್ಕೂ ಸೈ ಬಿಡು ನೀನ್.
ಹಾ, ಈಗ ಏನಿಲ್ಲ, ಈ ಬಿಸಿಲಾಗ ಆದ್ರೆ ಇದಕ್ ನಡಿತೈತಿ.
ಹ್ಮ್. ಬಿಸಲಾಗಾದ್ರೂ ತೆರ್ಕೊಂತ ನಡಿತೈತ್ ಬಿಡಿ ಇದ್ರಾಗ.
ಹಾ, ಇದು ಬೇಕಾದಂಗ ಉದ್ದ.
ಜಳ ಬಾಳ ಆಕತ್ ನೋಡ್ ಒಳಗ್ ಹೋದ್ರ.
ಮತ್ ಜಳ ಆಕತಿ ಇದು.
ಮತ್ತ ಮಾಡು ಮುಂದ್ ಮತ್ ಉದ್ದಂದ್ ಮುರಿಬೇಕಲ್ಲ ಅದನ್ನ. ತಳಗ ಅಗ್ಲಂದ್ರ ಬೀಳು ಮಟ ಮತ್ ಮುರಿಬೇಕಲ್ಲ, ಜಳ ಬಾಳ ಆಕತ್ ನೋಡ್ ಒಳಗ್ ಹೋದಾಗ.
ಅದು ಹೆಂಗಾರ ಆಗವಲ್, ಮತ್ ಏನ್ ಹಾಕಿರ್ತೈತಂತ ಜಳ ಆದ್ರ ಆಗವಲ್ ಯಾಕ? ಅದನ್ನ ಯಾಕೆ ಟೆನ್ಷನ್ ತಗೊಂಡಿ ನೀನು?
ಅಯ್ ಚಲೋ ಆತ್ ಬಿಡು, ಎಲ್ಲಾ ಹಾಕಿ ಬಿಡು ನೀನ್, ನಾನಾ ತರಾನ ಹಾಕಿ ಬಿಟ್ಟಿ.
ಮತ್ತೆ ಎಲ್ಲಾವು ಮತ್ ಈಗ ರೋಂಡ್ ಅಂದಿದ್ರ ಮತ್ ಉದ್ದ ಅಂದ್ ಬೇಡ. ಅದಕ್ಕೆ ಎಲ್ಲಾ ತೋರ್ಸಿನಿ ನಿನಗ. ಇವು ಎಲ್ಲಾ ಮಾಡು ಅದಾವು.
ಹ್ಮ್. ಹ್ಮ್.
ಹಂಗ ಅನ್ನಕ್ ಹೋಗ್ಬೇಡ, ಕೈ ಕೊಡ್ಬೇಡ. ಇನ್ನ ಭಾಳ ದಿನ ಆಕತ್ ನಂದೆಲ್ಲ.
ಉದ್ದಂದು ಐತಿ, ಅಗ್ಲಂದು ಐತಿ, ಎರಡು ಕಡೆ ಅಲ್ಲೇ ಹಾಕೊಂತ ಮಾಡ್ಕೊಂತ ಮಾಡ್ಬಿಡ. ನೀನ್ ಹೆಂಡತಿ ಕರ್ಕೊಂಡ್ ಬಾ, ನನಗ ಆಗುದಿಲ್ಲ ನೋಡ್, ಇಷ್ಟಿಷ್ಟು ಉದ್ದ ಐತಿ. ಸತ್ತು ಹೋದೇನ್ ಎಲ್ಲಾರ ಕೆಲ್ಸ ಮಾಡ್ಕೊಡ್ದ.
ಅಲ್ಲ, ಅದ್ರದ್ದೆಲ್ಲ ಸಂತಿ ಬಗೆದು ಬಗೆ ಹರಿದು ಹೋಗೈತೆ. ರಾತ್ರಿ ನನ್ನ ಬಗೆ ಹರಿದೈತೆ ಅದ್ರದ್ದು. ಅದನ್ನ ಎಲ್ಲಿ ತೊಗೊಂಡು ಏನ್
ರಾತ್ರಿ ಬಗೆಹರಿಸ್ಬೇಡ, ಇಲ್ಲಿ ಜಳದಾಗ ಕರ್ಕೊಂಡ್ ಬಂದ್ ಮಾಡ. ಯಾಕ್ ಬಗೆಹರಿತೈತಿ?
ಹಾ,
ಇಲ್ಲಿ ಕೆಲ್ಸ ಮಾಡಿದ್ಲ ಅಂದ್ರ ತಾನ ಆರಾಮ್ ಇರ್ತಾಳಕಿ.
ಇಲ್ಲ, ಆಕಿನೂ ಬರ್ಲಿ ಒಂದ್ ದಿನ.
ಹ್ಮ್.
ಆಮೇಲೆ ನೀ ಬಿಡಾಕ್ ಹೋಗ್ಬೇಡ. ನೀ ಬನ್ನಿ ಅಂದ್ರ ಎಲ್ಲಾ ಮುಗಿದ್ ಹೊಕ್ಕತಿ. ಹಂಗ ಮಾಡ್ಬೇಡ, ಬಾ ಇಲ್ಲಿ ಹೋಗೋಣ.
ಆತ್ ತಗೋ ನಡಿ, ಬರ್ತೇನ್ ಬರ್ತೇನ್ ನಡಿ. ಮತ್ ಇತ್ತಾಗ ರೋಡ್ ಬಿಟ್ಟು ಡಾಂಬರ್ ರಸ್ತೆ ಬಿಟ್ಟು ಇತ್ತಾಗ ಕರ್ಕೊಂಡ್ ಹೊಂಟಿಲ್ಲ, ನನಗ್ ಮನಿಗೆ ಟೈಮ್ ಆಗೇತ್ ಬಿಡ ಹೋಗಾಕ.
ನಂದು ಎಲ್ಲ
ಎಷ್ಟಂತ ಮಾಡ್ತಿ, ಎಷ್ಟಂತ ಅಡ್ಡಾಡ್ ತೋರಿಸ್ತಿ, ನನಗ್ ರಗಡ್ ಆಗೇತಿ ನನಗ.
ನಂದ ಒಮ್ಮೆ ನನ್ನ ನೋಡ್ಬಿಡ್ ನೀ, ಎಷ್ಟೆಷ್ಟು ಉದ್ದ ಬರ್ತಾವು, ಎಷ್ಟೆಷ್ಟು ಇಲ್ಲ.
ಈಗ ಇನ್ನ ಉದ್ದಂದ ತೋರ್ಸುದ್ರಾಗ ಅದಿ.
ಇದು ಹಾ, ಇಲ್ಲಿ ಬಾ, ಇಲ್ಲಿ ತೋರಿಸ್ತೀನಿ ಬಾ.
ನಾವ್ ಅಲ್ಲಿ ಹೋಗಪ್ಪ, ನೀನ ನೋಡಿ ಬಾ ನಿನ್ ಉದ್ದಂದ್.
ಏ, ಇದು ಒಂದೇ ಬಾಯಿನ್, ಲಾಸ್ಟ್ ಬಾಯಿನ.
ನಾವ್ ಅಲ್ಲಿ ನೋಡ್ ನೋಡ್ ನನಗ್ ರಗಡಾಗಿ ಹೋತ.
ನಿನ್ನ ಮನಿಗೆ ಹೋಗೋಣಂತ ಬಾಯಿನ್.
ನಾವ್ ಅಲ್ಲ ನೋಡ್ ನೋಡ್ ನಿಂದ್ ಉದ್ದಂದ್ ನೋಡ್ ನೋಡ್ ನನಗ್ ರಗಡಾಗೆ ಹೋಗ್ಬಿಡ್ತ ನನಗ್ ಈ ಸತ.
ಇದು ನೋಡಿಲ್ಲತ್ತ
ನನ್ ಗಂಡಂದು ಮನ್ಯಾಗ ನೋಡ್ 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 ರಗಡಾಗೈತಿ, ಇನ್ ಎಷ್ಟಂತ ನೋಡ್ಲಿ ನಿಂದ್ ಹೇಳ್ ನಾ.
ನಂದು ನೋಡಂತ ಚೇಂಜಸ್ ಇರ್ತೈತಿ ಬಾ. ಒಬ್ರದ್ದು ಒಬ್ರದ್ದು ಹಂಗ ಇರೋದಿಲ್ಲ, ಚೇಂಜಸ್ ಇರ್ತೈತಿ.
ಹಾ. ಹಾ.
ಇದು ನೋಡಿದ, ಇದು ಐತಲ್ಲ, ಇದ
ಹಾ. ಅಯ್ಯೋಯ್ಯೋ.
ಇದು ಇಟ್ಟುದ್ದ ಎಲ್ಲಿ ಮಟ ಅಂದ್ರ ಒಂದ್ ನನ್ನ ಕೈಲಿಂದ ಒಂದ್ ಮಾರ್ ಮಟನು ಮಣ್ಣಗಂಡು ಇಟ್ಟು ಗಡತ್ರ ಇಷ್ಟು ಉದ್ದ ಬೆಳಿತೈತಿ ನೋಡಿ.
ಹ್ಮ್. ಇದು ಉದ್ದಂದ.
ಇದು ಉದ್ದನ್, ಮತ್ ಉದ್ದನ್ ರೋಂಡ್ ಭಾಳ
ಅದ್ ಎಷ್ಟರ ಉದ್ದ ಇರ್ಬೇಕ್ ನಿಂದ?
ಉದ್ದನ್ನು
ಈ ಅಲ್ಲೇ ಸಸಿ ಸಣ್ಣದೈತನ ಈಗದ?
ಈಗ ಸಣ್ಣದೈತಿ. ಅದಕ್ಕೆಲ್ಲ ವಿಟಮಿನ್ ಡಿ ಸಿ ಎಲ್ಲ ಕೊಟ್ರ, ಪೊಟ್ಯಾಶ್ ಗಿಟ್ಯಾಶ್ ಕೊಟ್ಟಿವಿ ಅಂದ್ರ ಮಣ್ಗಂಡ್ ಹೇಳ್ತದ. ಅದಕ್ಕೆ ಇದನ್ನು ತೋರ್ಸಿದ್ ನಿನಗ. ಅಂದ್ರ ಬಾಳ ಐತ್ ನಂದ.
ನೀನ್ ಬಾಳ ಐತ್ ಅನ್ನೋದ್ ನಾ ನೋಡ್ಕೊನಿ ಬಿಡು. ನೀನ್ ಅಗ್ಲಂದ್ ಅಗ್ಲಂದ್ ಉದ್ದಂದ್ ಉದ್ದಂದ್, ಅದ್ ಎಷ್ಟರ ಉದ್ದಂದ್, ಅದ್ ಎಷ್ಟರ ಅಗ್ಲಂದ್.
ನೋಡು.
ಸಾಕಾಗಿ ಹೋತ್ ನನಗ್ ನೋಡ್ ನೋಡಿ.
ನಂದು ಎರಡಕ್ಕ ರೋಂಡಾಗೆ ಇದ್ವು ಅಂದ್ರ ಎರಡಕ್ಕ ಉದ್ದಂದು ಹಾಕಿ ಬಿಡ್ತೀನಿ.
ಹೌದನ? ಅದಕ್ಕ ಅಲ್ಲೇ ಸೆಟ್ ಮಾಡಿಬಿಡ್ತೀನಿ.
ಸೆಟ್ಟಿಂಗ್ ಮಾಡಿರ್ತೇನೆ ನಾನು.
ಮತ್ ನಿಂದಕ್ಕ ಉದ್ದಕ್ಕ ಸೆಟ್ಟಿಂಗ್ ಏನ್ ಮಾಡ್ಕೊಂಡಿ?
ನಂದಕ್ಕೂ ಎರಡ್ ಸೆಟ್ ಅದಾವ.
ಯಾಡ?
ಹಾ, ಒಂದ್ ನೀನ, ಒಂದ್ ಮನ್ಯಾಗ.
ಉದ್ದಂದು ಅಗ್ಲಂದು ನೋಡಾಕ್ ಬರ್ಲಿಲ್ಲ ಅಂದ್ರೆ ಎದಕ್ ಇಟ್ಕೋತಿ ಆಕಿನ?
ಆಕಿನ್ ರಾತ್ರಿ ಅಷ್ಟ ನನ್ನ.
ಮತ್ ನನ್ನೂರ ಹಗಲಿ ಕರ್ಕೊಂಡಿರ್ತಿ, ಎಂತಾದಾರ ಇರ್ಬೇಕ್ ನೀನ್. ರಾತ್ರಿನೂ ದುಡಿತಿ, ಹಗಲಿನೂ ದುಡಿತಿ ಅಂದ್ರ.
ಅಂದ್ರ ಬಾಳ.
ಗೀರಿ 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 ಬಾಂಗಡಿ ಮೇನಾಗಿ ನೀನ್ ನಿನ್ನ ಆಕಾರ ನೋಡ್ಕೊ ಮೊದ್ಲು. ಇಷ್ಟ ಉದ್ದಂದು, ಇಷ್ಟ ಉದ್ದಂದು, ಇಷ್ಟ ಅಗಲಂದು, ಇಷ್ಟ ಅಗಲಂದು ತಗೊಂಡ್ ಏನ್ ಮಾಡ್ತಿ? ಜೀವನ ಚಲೋ ಇಟ್ಕೊ ಮೊದ್ಲು.
ಅದ ಜೀವನಕ್ಕೆ ಏನ್?
ನನ್ನ ಗಂಡ ಅದಾನ ನೋಡ, ಹಿಂಗ ಅದಾನ. ನಾನ್ ಅಂದ್ರ ನನ್ನಿಕ್ಕಿ ಬಲ ಅದಾನ.
ಅದ ನಾವೇನ್ ವಿಟಮಿನ್ ಡಿ ಕುಡಿಬೇಕಿನ್. ತಂಪಂದ ಸರ್ಬತ್ತು.
ಡಿ ಡಿ ಕುಡಿ.
ಸರ್ಬತ್ತು, ಹೊಳ್ಳಿ ಮೊಸರು, ಇಂತಾವ್ ಗಿನ್ನ ಪನ್ನ ಆದ್ರ ನಾನು ಹಿಂಗ ಹಾಕೀನಿ.
ಅಕ್ಕೆ. ಆತು.
ಈಗ ಇದು ಉದ್ದ ಅಂದ್ ನೋಡ್, ತಕ್ ಬರೇ ಉದ್ದ ಅಂದನ ಇರ್ತೈತಿ ಇದು. ಎಷ್ಟ್ ಬೇಕಾದಷ್ಟ್.
ಉದ್ದಂದ್ ನೋಡ್ ನೋಡಿ ಬಾಯಾಗ ನೀರ ಬರಾಕತ್ತು ಬಿಡ್ ನನಗ್.
ಹಾ, ಇದನ್ನ ಇದ್ ನೀರ್ ಬರೋದು ಇದು. ಭಾರಿ ಟೇಸ್ಟ್ ಬರ್ತೈತಿ ಮತ್ತ್ ರುಚಿನೂ ಇರ್ತೈತಿ ಇದು.
ಹೌದನ? ಹಾಲು ಮಾಡಿ ಕುಡಿಬೋದ್ ಬಿಡೋದನ್ನ.
ಹಾಲ್ ಬ್ಯಾಡು, ಜ್ಯೂಸ್ ಮಾಡ್ಕೊ, ಎಲ್ಲಾ ಬರ್ತೈತಿ. ಹಾಲ್ ಅಂದ್ರ
ಅದನ್ನ ಏನ್ ಹಾಕಿ ತಿರುವುದನ್ನ ಹಂಗ?
ಹಿಂಡಬೇಕ, ಹಿಂಡಿದ್ರ ಟೇಸ್ಟ್ ಬಾಳ ಬರ್ತೈತಿ.
ಛೀ, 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 ಹಿಂಡು ಬಿಡು. ಅವ್ ಮೂರು ಕುರ್ಕಿನ ಇವ ಚಲೋ ಅದಾವ ಬಿಡ ಹಂಗಂದ್ರ.
ಅದಕ್ಕೆ ನೋಡ, ಅವು ಏನ್ ಹಿಂಡುವಂಗಿಲ್ಲ, ಅವ್ನ ಹಿಂಡ್ರಿ ಮತ್ ಬಾಡ್ತದ. ಇದನ್ನ ಹಿಂಡಿದಷ್ಟು ಅದ್ರ ಹಾಲು ಬರ್ತೈತಿ.
ಹಿಂಡಿ ಹಿಂಡಿ ಕುಡ್ಸಂತಿತ್ತು ಹಾಲ. ಏನ್ ನಿನ್ ಹಿಂಡ್ತೀಯೋ ಏನ್ ಅದ್ರು ಹಿಂಡ್ತೀಯೋ, ಯಾರು ಹಿಂಡ್ತೀಯೋ?
ಎಲ್ಲ ಕುಡಿ, ನಿನ್ನ ಹಿಂಡ್ತೀಯೋ, ಅದೆಲ್ಲ ಎಲ್ಲಿ ಮುಂದಿನ ಮುಂದಿನ ಮಾತ. ಬಾ, ಹೋಗೋಣ ಬಾ ಹಂಗ.
ಆತು, ಮುಗಿತನ ಇಲ್ಲ ಇನ್ನ? ಮತ್ ಈ ಖಾಲಿ ಹೊಲ, ಖಾಲಿ ಹೊಲ ನಿಂದನ ಇದು? ಇದನ್ನೇನ ಹಂಗಾತ ಮನಗಿಸ್ಬಿಟ್ಟಿ ಅಲ್ಲಿ ಇದನ್ನ?
ಏನ್ ಇಲ್ಲಿ ಬರೇ
ಉದ್ದಂತ ಸಿಗಿಸ್ಬಿಡುದ್ ಅದಕ್ಕ ಮನಗಿಸ್ಕಾಸ.
ಒಂದ್ ಈಗ ಆಗಲ್ಲ ಅಂದ್ ಹೋಗಿ
ಇಷ್ಟ. ಆತ್ ತಗೋ, ಹಿಂಗ ಹೊಕ್ಕಂತ ನಮ್ಮ ಮನಿ ದಾರಿನು ಹಿಂಗ ಐತಿ.
ಹಂಗ ಹೋಗ್ಬೇಡ, ಬಾ, ಹಿಂಗ ಬಾ.
ನಿನ್ ಉದ್ದಂದು ಅಗಲಂದು ನೋಡ್ ನೋಡ್ ನನಗ್ ಸಾಕಾತ.
ನೀನ ನೋಡುದು ಬಾಳ ಐತಿ ಬಾ, ಉದ್ದಂದು ನೋಡಂತೆ ಅಗಲಂದು ನೋಡಬೇಕಂತೆ.